Hi sir, ಹೇಗಿದ್ದೀರಾ?
ಹಾಯ್, ನಾನು ಸೂಪರ್ ಆಗಿದ್ದೀನಿ, ನೀವೇ ಹೇಗಿದ್ದೀರಾ?
ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವು ಆಕ್ಟರಾ, ಕಂಟೆಂಟ್ ಕ್ರಿಯೇಟರಾ?
ಎರಡೂ. ಕಂಟೆಂಟ್ ಕ್ರಿಯೇಟ್ ಮಾಡುವಾಗಲೂ ನಾವು ಆಕ್ಟೇ ಮಾಡೋದಲ್ವಾ, ಸೊ ಆಕ್ಟರ್.
ಎಲ್ಲರನ್ನು ಯಾವಾಗ್ಲೂ ರೋಸ್ಟ್ ಮಾಡ್ತಾ ಇರ್ತೀರಲ್ಲ, ಯಾಕಷ್ಟು ರೋಸ್ಟ್ ಮಾಡ್ತೀರಾ?
ಅಲ್ಲ, ನಾವ್ ಯಾರನ್ನೂ ರೋಸ್ಟ್ ಮಾಡಕ್ ಹೋಗಲ್ಲ, ಮಾಡ್ಬೇಕಾಗಿದ್ದಾಗ ಮಾಡ್ಬೇಕಾಗ್ ಬರುತ್ತೆ, ಏನು ಮಾಡಕ್ಕಾಗಲ್ಲ.
ಇದು ನಿಮ್ಮ ಫಸ್ಟ್ ಸೀರಿಯಲ್.
ಹಾ, ಸೀರಿಯಲ್ ಇದೆ. ಫಸ್ಟ್ ಮೂವಿ ಮಾಡಿದ್ದೆ, ಆ, ಪದವಿ ಪೂರ್ವ ಅಂತ ಒಂದು ಯೋಗರಾಜ್ ಸರ್ ಪ್ರೊಡಕ್ಷನ್ ಅಲ್ಲಿ ಮಾಡಿದ್ದೆ. ಮತ್ತೆ ಜಲಪಾತ ಅಂತ ಒಂದು ಮೂವಿ ನಾನೇ ಲೀಡ್ ಆಗಿ ಮಾಡಿದ್ದೆ. ಸೀರಿಯಲ್ ಇದೆ ಫಸ್ಟ್ ಮಾಡಿ.
ಹೆಂಗಿದೆ ಸರ್ karimani serial, ಹೇಗ ಅನಿಸ್ತಿದೆ?
karimani ಇದು ನನಗೆ past one and half year ಇಂದ ನನ್ನ ರುಟೀನ್ ಆಗೋಗಿದೆ. ಸೊ ಇದೇ ನನ್ನ ವರ್ಕ್ ಪ್ಲೇಸು, ಇಲ್ಲೇ ನಾವು ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡೋದು. ಮನೆಗಿಂತ ಜಾಸ್ತಿ ಟೈಮ್ ಸ್ಪೆಂಡ್ ನಾನು ಸೆಟ್ಟಲ್ಲೇ ಮಾಡ್ತೀನಿ. ಸೊ ತುಂಬ ಚೆನ್ನಾಗಿ ಅನ್ಸುತ್ತೆ.
ಓಕೆ, ಹೆಂಗ ಅನಿಸ್ತಿದೆ ಬೆಳ್ಳಿ ತೆರೆಗೂ ಕಿರುತೆರೆಗೂ?
ಅಷ್ಟೇನು ಡಿಫ್ರೆನ್ಸ್ ಇಲ್ಲ. ಅಲ್ಲೇನಂದ್ರೆ ಬೆಳ್ಳಿ ತೆರೆಯಲ್ಲಿ ಏನಂದ್ರೆ ನಮಗೆ ಪ್ರೂವ್ ಮಾಡ್ಕೊಳಕ್ ಒಂದೇ ಚಾನ್ಸ್ ಸಿಗೋದು ಒಂದು ಸಿನಿಮಾಲಿ. ಬಟ್ ಇಲ್ಲಿ ನಮಗೆ ಒಂದು ಎಪಿಸೋಡಲ್ಲಿ ಏನಾದ್ರು ತಪ್ಪಾದ್ರೂ ಅದನ್ನ ನಾವು ಕರೆಕ್ಟ್ ಮಾಡ್ಕೊಂಡು ನೆಕ್ಸ್ಟ್ ಎಪಿಸೋಡಲ್ಲಿ ಸರಿ ಮಾಡ್ಕೊಬೋದು. ಸಣ್ಣ ಸಣ್ಣ ಮಿಸ್ಟೇಕ್ಗಳಿಗೆ ಇಲ್ಲಿ ಅವಕಾಶ ಇದೆ, ಬಟ್ ದೊಡ್ಡ ಸ್ಕ್ರೀನಲ್ಲಿ ಅವಕಾಶ ಇಲ್ಲ.
ಸೊ ಕಲಿತಾ ಕಲ್ತಿದ್ದೀರಾ, ಕಲಿತಾ ಇದ್ದೀರಾ?
ಕಲಿತಾ ಇದ್ದೀನಿ.
ಸೆಟಲ್ ತುಂಬಾ ತರಲೆ ಮಾಡ್ತೀರಾ ಅಂತ ಕಂಪ್ಲೇಂಟ್ಸ್ ಮಾಡಿ.
ಹಾ, ಹಂಡ್ರೆಡ್ ಪರ್ಸೆಂಟ್ ನಾನೇ ಜಾಸ್ತಿ ಮಾಡೋದು.
ಯಾರಿಗೆ ಎಷ್ಟು ಜಾಸ್ತಿ ಕಾಟ್ಲೆ ಕೊಡ್ತೀರಾ?
ಎಲ್ಲಾರ್ಗು, ಇವ್ರಿಗೆ ಅವ್ರಿಗೆ ಅಂತ ಇಲ್ಲ, ಎಲ್ಲಾರ ಹತ್ರನೂ ನಾನೇ ಜಾಸ್ತಿ ತರಲೆ ಮಾಡೋದು. ನಮ್ಮ ಪೇಜ್ ನೀವು ನೋಡಿರ್ಬೋದಲ್ಲ. ಸೊ ಆಲ್ಮೋಸ್ಟ್ ಎಲ್ಲರ ಹತ್ರ ಹೋಗಿ ಸುಮ್ಮನೆ ಕಣ್ ಕಾಮೆಂಟ್ಗಳು ಮಾಡೋದು, ಸುಮ್ಮನೆ ಕೀಟ್ಲೆ ಮಾಡೋದು ಮಾಡ್ತಾ ಇರ್ತೀನಿ.
ಮನೇಲೂ ಎಷ್ಟೇ ಕ್ಲಿಯರ್ ಕಿಟ್ಲೆ ಮಾಡ್ತೀರಾ?
ಮನೇಲಿ ಹಿಂಗೆ
ಬೈಸ್ಕೊಂಡಿಲ್ಲ ಇವತ್ತು?
ಬೈತಾ ಇರ್ತಾರೆ, ಅಭ್ಯಾಸ ಆಗೋಗಿದೆ.
ಎ- ಎಷ್ಟು ಟೈಮ್ ಕೊಡ್ತೀರಾ ಕಂಟೆಂಟ್ ಕ್ರಿಯೇಟಿಗೆ ಎಲ್ಲ?
ಕಂಟೆಂಟಿಗೆ ಇಲ್ಲ, ಲೈಕ್ ಇಲ್ಲಿ ಯಾವಾಗ ಬ್ರೇಕ್ ಇರುತ್ತೋ ಅಲ್ಲಿ ಅವಾಗ ಅಲ್ಲಿ ಆ, ಮಾಡ್ತೀನಿ. ಇಲ್ಲಿ ಕಂಟಿನ್ಯೂಸ್ ಶೂಟ್ಸ್ ಇದ್ದಾಗ ಅಂದ್ರೆ ತುಂಬಾ ತುಂಬಾ ಇಂಪಾರ್ಟೆಂಟ್ ಎಪಿಸೋಡ್ಸ್ ನಡಿಬೇಕಾದ್ರೆ ಟೈಮ್ ಸಿಗಲ್ಲ. ಅವಾಗ ತುಂಬಾ ದಿನ ನಾವು ಪೋಸ್ಟೇ ಮಾಡಿರಲ್ಲ. ಸೊ ಅದು ಪ್ರಾಬ್ಲಮ್ಸ್ ಆಗುತ್ತೆ, ಬಟ್ that's okay, manage ಮಾಡ್ಬೋದು.
Okay, ಇಲ್ಲಿ ಸ್ಕ್ರಿಪ್ಟಿಗೆ ಯಾವ ಥರ ಸಜೆಷನ್ ಮಾಡಿದ್ದೀರಾ?
ಇಲ್ಲ, ಇಲ್ಲಿ ಸ್ಕ್ರಿಪ್ಟಿಗೆ ಸಜೆಷನ್ ಮಾಡಲ್ಲ, ನಮಗೆ ಸ್ಕ್ರಿಪ್ಟ್ ಆಗ್ಲೇ ಬಂದಿರುತ್ತೆ. ಬಟ್ ಸೀನ್ಸ್ ಅಲ್ಲಿ ಖಂಡಿತ ಕಾಮಿಡಿ ಸೀನ್ಸ್ ಎಲ್ಲ ಇರುವಾಗ ನಾವು ಇಂಪ್ರೊವೈಸೇಷನ್ ಮಾಡ್ತೀವಿ. ಇವರು ಏನು ಅನ್ನಲ್ಲ, ಚೆನ್ನಾಗಿದ್ದಾಗ ಇವರು ಇಟ್ಕೊಂತಾರೆ. ಸೊ ಆ ಥರ ಬರುತ್ತೆ.
ಆ, ಇವಾಗ ಹೀರೋ ತಮ್ಮನ್ ರೋಲ್ ಆಗಿ ನೀವು ಮಾಡ್ಬೇಕು ಅಂದಾಗ ಆ, ಏನ್ ಇದಿತ್ತು? ಓಕೆ, ಭಯ ಆರ್ ಚಾಲೆಂಜಿಂಗ್?
ಭಯ ಅಂತ ಅಲ್ಲ, ಅಂದ್ರೆ ನಾನು ಆಗ್ಲೇ ಎರಡು ಸಿನಿಮಾ ಮಾಡಿದ್ರಿಂದ ಫಸ್ಟ್ ಆಫ್ ಆಲ್ ನಾನು ಮತ್ತೆ ಸ್ಮಾಲ್ ಸ್ಕ್ರೀನಿಗೆ ಬರ್ಬೇಕಾ ಅಂತಾನೆ ನನ್ನ ಯೋಚನೆ ಮಾಡ್ತಿದ್ದೆ. ಅಂದ್ರೆ ನಂಗೆ ಗೊತ್ತಿರ್ಲಿಲ್ಲ, ನನಗೆ ಐಡಿಯಾನೇ ಇರ್ಲಿಲ್ಲ. ಸೊ ಇನ್ನ ತಮ್ಮ ರೋಲ್ ಅಂದಾಗ ಓಕೆ, ಈಗ ಇಂಡಸ್ಟ್ರಿಲಿ ಇರ್ಬೇಕಂದ್ರೆ ಏನೋ ಒಂದು ಕೆಲಸ ಮಾಡ್ ಏನೋ ಒಂದು ಕೆಲಸ ಆದ್ರೂ ಮಾಡ್ತಾ ಇರ್ಬೇಕಲ್ಲ ಅಂತ. ಬಟ್ ಇಲ್ಲಿ ಬಂದ್ಮೇಲೆ ಇಲ್ಲಿ ಸಿಕ್ಕಿದ ರೆಸ್ಪಾನ್ಸ್ ಆಗಿರ್ಬೋದು, ಇಲ್ಲಿ ಕ್ಯಾರೆಕ್ಟ್ರು ಅದೇ ತರ ಬಂತು. ರೈಟಿಂಗಲ್ಲಿ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಪೋರ್ಟ್ರೇ ಆಯ್ತು. ಮತ್ತೆ ನಾನು ಕೂಡ ನನ್ನ ಬೆಸ್ಟ್ ನಾನು ಮಾಡ್ಕೊಂಡು ಹೋದೆ. ಸೊ ಯಾ, ಸಿಕ್ಕಾಪಟ್ಟೆ ಒಳ್ಳೆ ಎಕ್ಸ್ಪೀರಿಯನ್ಸ್. ಅಂದ್ರೆ I made a right decision ಅಂತ ಅನ್ಸ್ತು.
ರಾಮ ಲಕ್ಷ್ಮಣ ಅಂತ ಯಾರಾದ್ರೂ ಹೇಳಿದ್ದಾರಾ ನೋಡಿ?
ತುಂಬಾ ಜನ ಅಂದಿದ್ದಾರೆ. ತುಂಬಾ ಸಲ ನಾವು ಶೂಟ್ ಇಲ್ಲದೆ ಇದಾಗ್ಲೂ ನಾವಿಬ್ರು ಆಚೆ ಓಡಾಡುವಾಗ ನಿಮ್ ನಿಜವಾದ ಅಣ್ಣ ತಮ್ಮನ ಇಲ್ಲೂ ಒಟ್ಟಿಗೆನೇ ಇರಲ್ಲ ಅಂತ ತುಂಬಾ ಜನ ಕೇಳಿದ್ದಾರೆ. ಸೊ ಯಾ ಆ ಥರ ಕಮೆಂಟ್ಸ್ ತುಂಬಾ ಬಂದಿದೆ.
ಓಕೆ, ಮನೇಲಿ ಏನಂತಾರೆ ನಿಮ್ ಪಾತ್ರ ನೋಡಿದಾಗ?
ಮನೇಲಿ ಅವರು ತುಂಬಾ ಖುಷಿ ಪಡ್ತಾರೆ. ಮನೇಲಿ ಒಂದಿನನೂ ಮಿಸ್ ಮಾಡದೆ ಡೈಲಿ ಎಪಿಸೋಡ್ ಹಾಕೊಂಡು ನೋಡ್ತಾರೆ. ಬೆಳ್ ಬೆಳಗ್ಗೆ ಜಿಯೋಲ್ ಬೆಳ್ ಬೆಳಗ್ಗೆ ಬರುತ್ತೆ ಹಾಟ್ಸ್ಟಾರ್ ಅಲ್ಲಿ. ಸೊ ಅದನ್ನು ಅಷ್ಟೇ ಬೆಳ್ ಬೆಳಗ್ಗೆ ಹಾಕೊಂಡು ನೋಡ್ತಾರೆ. ಆ, ತುಂಬಾ ಖುಷಿ ಪಡ್ತಾರೆ ಕ್ಯಾರೆಕ್ಟರ್ ಬಗ್ಗೆ.
ಓಕೆ, ನಿಮ್ಮ ರಿಯಲ್ ಲೈಫ್ ಕಾಸ್ಟ್ಯೂಮ್ ಡಿಸೈನರ್ ಯಾರು?
Real life costume designer usually ನಾನೇ ತಗೊಂತೀನಿ, ಬೈ ಮಾಡೋದೆಲ್ಲ ತಗೊಂತೀನಿ. ಅದ್ ಬಿಟ್ರೆ ಈ ಸ್ಪೆಷಲ್ ಒಕೇಶನ್ಸಿಗೆ ಎಲ್ಲ ಆ, ರಚಿತಾ ಅಂತ ಒಬ್ರಿದ್ದಾರೆ, ಅವ್ರು ಡಿಸೈನ್ ಮಾಡ್ಕೊಡ್ತಾರೆ.
ಓಕೆ, ಅಮ್ಮ ಅಮ್ಮನ ಸಜೆಷನ್.
ಅಮ್ಮ ಕಲರ್ಸ್ ಚೂಸ್ ಮಾಡ್ತಾರೆ. ಸೊ ಬಟ್ ಅಮ್ಮ ಅಮ್ಮನ ಟೇಸ್ಟ್ಗೂ ನನ್ನ ಟೇಸ್ಟ್ಗೂ ಸ್ವಲ್ಪ, ನಾನು ಜಾಸ್ತಿ ಪ್ಲೇನ್ ಕಲರ್ಸು ಆ ಥರ, ಪೇಸ್ಟಲ್ ಕಲರ್ಸು, ಡಾರ್ಕ್ ಕಲರ್ಸ್ ಆ ಥರ ನಾನು ಹೋಗ್ತೀನಿ. ಅವ್ರಿಗೆ ಬ್ರೈಟಾಗಿ ಕಾಣಿಸ್ಬೇಕು ಅಂತ ಅವರು. ಸೊ ಸ್ವಲ್ಪ ಉಲ್ಟಾ ಆಗಿದೆ ಅದು.
ಓಕೆ, ಫಸ್ಟ್ ನೀವು ಈಗ ಎರಡು ಸಿನಿಮಾ ಮಾಡಿದ್ರಿ, ಮನೇಲೂ ಅದ್ ಗೊತ್ತಿತ್ತು. ಸೀರಿಯಲಿಗೆ ಹೋಗ್ತೀನಿ ಅಂದಾಗ ಮನೆಯವರು ಹ್ಮ್ ಯೋಚನೆ ಮಾಡು ಆರ್ ನಿನಗ್ ಬಿಟ್ಟಿದ್ದು ಅಂತ ಹೇಳಿದ್ದು?
ಅವರು ನಾನು ಕೇಳ್ದೆ ಏನ್ ಮಾಡ್ಬೇಕು ಅಂತ ಕೇಳ್ದೆ. ಅವರು ನೀನ್ ಏನಾದ್ರೂ ಮಾಡು, ಸಪೋರ್ಟ್ ಮಾಡ್ತೀವಿ, ನೀನ್ ಯೋಚನೆ ಮಾಡಿ ಮಾಡು ಅಷ್ಟಂತ ಅಷ್ಟೇ ಅಂದಿದ್ದವ್ರು. ಅವರು ಹಿಂಗೆ ಮಾಡು ಹಂಗೆ ಮಾಡು ಅಂತ ಲೈಕ್ ಅವ್ರಿಗೂ ಮೋಸ್ಟ್ಲಿ ಭಯ ಐತೆ ಅನ್ಸುತ್ತೆ. ಮತ್ತೆ ಏನಾದ್ರೂ ಆಗಿ ನಾವ್ ನಾವ್ ಹೇಳಿದ್ರಿಂದ ಏನಾದ್ರೂ ತೊಂದರೆ ಆದ್ರೆ ಅಂತ. ಸೊ ಅದಕ್ಕೆ ನನ್ ಮೇಲೆ ಕಂಪ್ಲೀಟ್ ಡಿಸಿಷನ್ ನನ್ ಮೇಲೆ ಬಿಟ್ಟಿದ್ರು, ನೀ ಏನಾದ್ರು ಮಾಡು ಸಪೋರ್ಟ್ ಮಾಡ್ತೀವಿ ಅಂತ.
ಬೇರೆ ಯಾವ್ದು ಪ್ರೊಫೆಷನ್ ಇಷ್ಟ ಆಗ್ಲಿಲ್ವಾ, ಇದೇ ಆರಿಸ್ಕೊಂಡ್ರ?
ತುಂಬಾ ಚಿಕ್ಕ ವಯಸ್ಸಿಂದ ಇದೇ ಕನ್ಸೇ ಇದ್ದಿದ್ದು. ಸೊ ಆಕ್ಚುಲಿ ನಾನು ಇಂಜಿನಿಯರಿಂಗ್ ಓದ್ದೆ, ಓದ್ತಾ ಓದ್ತಾ ಇಂಟ್ರೆಸ್ಟ್ ಬಂತು ಚೆನ್ನಾಗೇನೆ. ಬಟ್ ಜೊತೆಗೆ ನಾನು ಸಿನಿಮಾನು ಮಾಡ್ತಾ ಇದ್ದಿದ್ರಿಂದ okay it's nice but this is better.
Okay, if in case engineering field ಅಲ್ಲೇ ಹೋಗಿದ್ದಿದ್ರೆ ಯಾವ ಫೀಲ್ಡ್ ಅಲ್ಲಿ ಇರ್ತಿದ್ರಿ?
ಕಂಪ್ಯೂಟರ್ ಸೈನ್ಸ್, ನಾನು ಕಂಪ್ಯೂಟರ್ ಸೈನ್ಸೇ ಓದಿದ್ದು. ತುಂಬಾ ಇಷ್ಟಪಟ್ಟು ಓದಿದ್ದೆ ಆಕ್ಚುಲಿ ಕಂಪ್ಯೂಟರ್ ಸೈನ್ಸ್ ನಾನು. ಸೊ ಯಾ ಕಂಪ್ಯೂಟರ್ ಸೈನ್ಸೇ ಓದ್ತಿದ್ದೆ.
ಓಕೆ, ಹುಡುಗಿರು ಎಷ್ಟು ಜನ ಮೆಸೇಜ್ ಮಾಡ್ತಾರೆ ಡಿ ಎಮ್ಸ್?
ಹುಡುಗೀರ್ ಮೆಸೇಜು ಬಂದಿರುತ್ತೆ, ನಾನು ನೋಡಕ್ಕೂ ಹೋಗಲ್ಲ ಜಾಸ್ತಿ.
ಕಮೆಂಟ್ಸಿಗೆ ರಿಪ್ಲೈ ಮಾಡ್ತೀರಾ ಅಂದ್ರೆ ಮೆಸೇಜ್ ನೀವೇ ನೋಡಿ.
ಆ, ಅಂದ್ರೆ ಪೇಜಿಗೆ ಬರೋ ಕಮೆಂಟ್ಸಿಗೆ ನಾನು ರಿಪ್ಲೈ ಮಾಡ್ತೀನಿ, ಬಟ್ ನನ್ನ ಪ್ರೊಫೈಲಿಗೆ ಬರೋ ಮೆಸೇಜಸ್ ನಾನು ಅಷ್ಟು ಓಪನ್ ಮಾಡಕ್
ಯಾವ್ದಾದ್ರು ಕ್ರೇಜಿಯೆಸ್ಟ್ ಪ್ರಪೋಸ್ ಬಂದಿದ್ಯಾ ಈ karimani ಪ್ರಾಜೆಕ್ಟ್ ಶುರು ಮಾಡಿದ್ಮೇಲೆ?
ಆ ಥರ ಏನು ಬಂದಿಲ್ಲ. ಅಂದ್ರೆ ನೀವು ತುಂಬಾ ಇಷ್ಟ ಆಗ್ತೀರಾ, ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಗುತ್ತೆ, ಕ್ಯೂಟ್ ಆಗಿದ್ದೀರಾ, ಆ ಥರ ಎಲ್ಲ ಬಂದಿದೆ. ಬಟ್ ಪ್ರಪೋಸಲ್ ಎಲ್ಲ ಬಂದಿಲ್ಲ.
ಓಕೆ, ನಿಮ್ಗೆ ಕಲರ್ಸ್ ಅಲ್ಲಿ ಬರೋ ಪ್ರಾಜೆಕ್ಟ್ಗಳಲ್ಲಿ ನಿಮ್ಗೆ ಬೆಸ್ಟ್ ಪೇರ್ ಯಾವ್ದು ನಿಮ್ಗೆ ಅನ್ಸಿರೋದು ಹಾನೆಸ್ಟ್ ಆಗಿ?
ಕರ್ಣ ಸಾಹಿತ್ಯ ಪ್ರೇಮ
ಬೇರೆ ಯಾವ ಪೇರು ಹಸಿ ನೋಡಿಲ್ವಾ ನೀವು?
ಆ ನೋಡ್ತಿರ್ತೀನಿ, ಬಟ್ ಫೇವ್ರೇಟ್ ಅಂದ್ರೆ ಕರ್ಣ ಸಾಹಿತ್ಯ ಪ್ರೇಮ.
ಆ ಅಶ್ವಿನ್ ಮತ್ತೆ ಸ್ಪಂದನ ಪೇರು ಇಷ್ಟ ಆಗಿಲ್ವಾ?
ಅವರು ಅವರಿಬ್ರು ಒಳ್ಳೆ ಫ್ರೆಂಡ್ಸು. ಅವರಿಬ್ರು ನಾ ಸಿಕ್ಕಾಪಟ್ಟೆ ತರಲೆ ಮಾಡ್ತಾ ಇರ್ತಾರೆ. ಅವ್ರವ್ರು ಒಬ್ಬೊಬ್ರು ಕಾಲು ಎಳ್ಕೊಂಡು ಅವ್ರು ನೋಡಕ್ ಚೆನ್ನಾಗ್ ಅನ್ಸುತ್ತೆ ನಮ್ಗೂನು.
ಸೆಟ್ಟಲ್ಲಿ ಯಾರು ತುಂಬಾ ನಿದ್ದೆ ಮಾಡೋದು?
ತುಂಬಾ ನಿದ್ದೆ ಮಾಡೋದು ಅದ್ವೈತ್.
ನಿದ್ದೆ ಮಾಡಿದಾಗ ಯಾವ ತರ ಕೋಟ್ಲೆ ಕೊಡ್ತೀರಾ?
ನಿದ್ದೆ ಮಾಡಿದಾಗ ಫೋಟೋಸ್ ತೆಗಿಯೋದು, ವಿಡಿಯೋಸ್ ಮಾಡೋದು, ಅಂಥವೆಲ್ಲ ಮಾಡ್ತಾ ಇರ್ತೀವಿ. ಮತ್ತೆ ಅದೇ ಗಿಂಟು ಬಿಡೋದು, ಅದೆಲ್ಲ ನಾರ್ಮಲ್ ಇದ್ದಿದೆ ಎಲ್ಲ.
ಬೆಸ್ಟ್ ಕಮೆಂಟ್ ಯಾವ್ದು ಅಂತ ಕೇಳ್ಬೋದಾ?
ಬೆಸ್ಟ್ ಕಮೆಂಟ್ ಅದೇ ಒಂದು ನೀವೇ ಆಗ್ಲೇ ಕೇಳಿದ್ರಲ್ಲ, ಅದೇ ಇಬ್ರು ನೋಡಿದ್ರೆ ರಾಮ ಲಕ್ಷ್ಮಣ ನೋಡ್ದಂಗೆ ಆಗುತ್ತೆ, ಅಣ್ಣ ತಮ್ಮ ಅಂತ ಅನ್ಸ್ತೀರಾ, ಅದು ಒಂದು ಬೆಸ್ಟ್ ಕಮೆಂಟು. ಅದು ಬಿಟ್ರೆ ಒಂದಷ್ಟು ಸೆಟ್ ಆಫ್ ಕಮೆಂಟ್ಸ್ ಬಂದಿದೆ. ಅಂದ್ರೆ bharath ನೆಕ್ಸ್ಟ್ ಹೀರೋ ಮೆಟೀರಿಯಲ್, ಆ ಥರ ಎಲ್ಲ ಕಮೆಂಟ್ಸ್ ನೋಡಿದಾಗ ಒಂಥರ ಒಂದು ಖುಷಿ ಆಗುತ್ತೆ, ಒಂದು ಹೋಪ್ಸ್ ಬರುತ್ತೆ.
ಪ್ರೆಸೆಂಟ್ ಯಾವ ಮೂವಿ ಕೈಯಲ್ಲಿದೆ, ಆಫರ್ ಇದೆ?
ಪ್ರೆಸೆಂಟು ಒಂದು ಆ್ಯಕ್ಚುಲಿ ಶೂಟ್ ಆಗ್ತಾ ಇದೆ, ಅದು ಕನ್ಫರ್ಮ್ ಆದ್ಮೇಲೆ.
ಕ್ಯಾರೆಕ್ಟರ್ ಆದ್ರೂ ಹೇಳ್ಬೋದಾ?
ಇಲ್ಲ, ಅದೇ ಏನು ಸದ್ಯಕ್ಕೆ, ಯಾಕಂದ್ರೆ ಅಫಿಷಿಯಲಿ ಕೂಡ ಅವರು ಇನ್ನೂ ಏನು ರಿವೀಲ್ ಮಾಡಿಲ್ಲ, ಸೊ ನಾನು ಮಾಡಕ್ಕೆ.
ಕಿರುತೆರೆಯಿಂದ ಮತ್ತೆ ಬೆಳ್ಳಿತೆರೆಗೆ ಹೋಗ್ತಾ ಇದ್ದೀರಾ. ಓಕೆ, ಕಿರುತೆರೆಯಲ್ಲಿ ಇನ್ಯಾವ ತರ ಪ್ರಾಜೆಕ್ಟ್ ಅನ್ನ ನೋಡ್ತಾ ಇದ್ದೀರಾ, ಎದುರು ನೋಡ್ತಾ ಇದ್ದೀರಾ, ಈ ಪ್ರಾಜೆಕ್ಟ್ ಬೇಕು ಅಂತ?
ಸೊ ಇದಾದ್ಮೇಲೆ ಸೊ ಯಾವ್ದಾದ್ರು ಲೀಡ್ ಆಗೇ ಮಾಡಬೇಕು ಅಂತ ಟ್ರೈ ಮಾಡ್ತಾ ಇದ್ದೀನಿ. ಸೊ ಯಾ,
ಕಲರ್ಸ್ ಅಲ್ಲಿ ಬರುವಂತ ಪ್ರಾಜೆಕ್ಟ್ಗಳಲ್ಲಿ ಆ ಯಾವ್ದಾದ್ರು ಪಾತ್ರ ನೋಡಿದಾಗ ಈ ಪಾತ್ರ ನಾನು ಮಾಡ್ಬೇಕಿತ್ತು ಅನ್ಸಿರೋದು ಯಾವ ಪಾತ್ರ?
ನಿಜ ಹೇಳ್ತೀನಿ, ಕರ್ಣ ಕಾಪಾಡ್ತಾನೆ ನನಗೆ. ಯಾಕಂದ್ರೆ ಎಲ್ಲಾ ಆಕ್ಟರ್ಗೂ ಕರ್ಣ ಅನ್ನೋ ಕ್ಯಾರೆಕ್ಟರ್ is a dream. ಯಾಕಂದ್ರೆ ಅಷ್ಟು ಎಲಿವೇಶನ್, ಒಂದು ಸಿನಿಮಾಗಿಂತ ಜಾಸ್ತಿ ಎಲಿವೇಶನ್ಸ್, ಅಷ್ಟು ವೇರಿಯೇಷನ್ಸ್, ಕಾಮಿಡಿಲಾಗಿರ್ಬೋದು, ಲವ್ ಆಗಿರ್ಬೋದು, ಮಾಸ್ ಸೀನ್ಸ್ ಆಗಿರ್ಬೋದು, ಎಲ್ಲ ಇದೆ ಆ ಕ್ಯಾರೆಕ್ಟರಿಗೆ. ಸೊ ಕರ್ಣ ಕ್ಯಾರೆಕ್ಟರ್ನೇ. ಅಶ್ವಿನ್ ಅವರಷ್ಟು ಚೆನ್ನಾಗಿ ಮಾಡೋಕ್ಕಾಗ್ತಿದೆ ಇಲ್ವೋ ಗೊತ್ತಿಲ್ಲ, ಬಟ್ ಯಾ, ಅದೊಂದು ಡ್ರೀಮ್ ಕ್ಯಾರೆಕ್ಟರ್ ಆಬ್ವಿಯಸ್ಲಿ.
ಓಕೆ, ನಿಮ್ ಪ್ರಕಾರ ಆಕ್ಟರ್ ಅಂದ್ರೆ ಏನು?
ಆಕ್ಟರ್ ಅಂದ್ರೆ ನಾವ್ ಅಲ್ಲೇ ಇರೋ ಕ್ಯಾರೆಕ್ಟರ್ನ ಒಂದು ಟೆಂಪರರಿ ಟೈಮ್ವರೆಗೂ ನಾವು ಅಷ್ಟೇ ಚೆನ್ನಾಗಿ ಕ್ಯಾರಿ ಮಾಡೋದು is.
Bharath ಹೇಗೆ ಅಂತ ಗೊತ್ತು, ರಿಯಲ್ ಲೈಫ್ ಅಲ್ಲಿ ಹೇಗಿರ್ತಾರೆ ಅನ್ನೋ ನಮ್ ಜನಕ್ಕೆ ಗೊತ್ತಿಲ್ಲ. ಹೇಳಿ ನಿಮ್ ಬಗ್ಗೆ, ರಿಯಲ್ ಲೈಫ್ ರಜನೀಶ್ ಹೇಗೆ ಅಂತ.
ರಜನೀಶ್ ಅದೇ ಈಗ ಹೆಂಗಿದ್ದೀನೋ ಅಷ್ಟೇ, ಯಾವಾಗ್ಲೂ ತರಲೆ ಮಾಡ್ಕೊಂಡು ಮಾತಾಡ್ಕೊಂಡು, ಜಾಸ್ತಿ ಸೀರಿಯಸ್ ಆಗಿರಲ್ಲ, ಜಾಸ್ತಿ ತಲಹಟೆ ಮಾಡೋದು, ಎಲ್ರ ಹತ್ರ ಬೈಸ್ಕೊಂಡು ಓಡಾಡ್ಕೊಂಡು ಖುಷಿಯಾಗಿರೋದು ಅಷ್ಟೇ.
ಯಾವಾಗ ಬೈಸ್ಕೊಂಡಿದ್ದೀರಾ? ಸ್ಕೂಲ್ ಲೈಫ್ ಕಾಲೇಜ್ ಲೈಫ್ ಅಲ್ಲ ತುಂಬಾ ಬೈಸ್ಕೊಂಡಿರೋದು?
ಸ್ಕೂಲಲ್ಲಿ ನಾನು ಆ್ಯಕ್ಚುಲಿ ತುಂಬ ಡೀಸೆಂಟ್ ಆಗಿದೆ, ಜಾಸ್ತಿ ಬೈಸ್ಕೊಂತಿರ್ಲಿಲ್ಲ. ಕಾಲೇಜಿಗೆ ಬಂದಮೇಲೆ ನಾನು ಸಿನಿಮಾ ಮಾಡ್ತಿದ್ದೆ, ಸೊ ಅಟೆಂಡೆನ್ಸು ಇರ್ತಿರ್ಲಿಲ್ಲ. ಕಾಲೇಜ್ಗೆ ಹೋದಾಗ್ಲೂ ಅದೇ ಮತ್ತೆ ತರಲೆ ಮಾಡ್ತಿದ್ದೆ, ಸೊ ಕಾಲೇಜಲ್ಲೇ ಜಾಸ್ತಿ ಬೈಸ್ಕೊಂಡಿರೋದು.
ಸಿನಿಮಾ ಮಾಡಿದಾಗ ಅಮ್ಮ ಏನಂದಿದ್ರು?
ಅಮ್ಮ ಸಿಕ್ಕಾಪಟ್ಟೆ ಪ್ರೌಡ್ ಆಗಿದ್ರು ಅವರು. ಅಂದ್ರೆ ಅವ್ರಿಗೆ ಗೊತ್ತಿತ್ತು ನಂಗೆ ಚಿಕ್ಕ ವಯಸ್ಸಿಂದ ಅದೇ ಕನಸು ಅಂತ. ಸೊ ಸಿನಿಮಾ ಬಂದ ಅವ್ರು ಸಿಕ್ಕಾಪಟ್ಟೆ ಪ್ರೌಡ್ ಆಗಿ ತುಂಬಾನೇ ಖುಷಿ ಪಟ್ಟಿದ್ರು.
ಈ ಪ್ರಾಜೆಕ್ಟ್ ನೀವು ಒಪ್ಕೊಂಡಿರ್ಲಿಲ್ಲ ಅಂದಿದ್ರೆ ಇವಾಗ ಏನ್ ಮಾಡ್ತಿರ್ತೀರಿ?
ಅದೇ ಆಪರ್ಚುನಿಟೀಸ್ ವೆಯ್ಟ್ ಮಾಡ್ತಾ ಇದ್ದೆ ಅಷ್ಟೇ, ಬೇರೆ ಏನು ಮಾಡೋಕ್ಕಾಗ್ತಿರ್ಲಿಲ್ಲ. ಆಪರ್ಚುನಿಟೀಸ್ಗೆ ಎಷ್ಟಾಗುತ್ತೋ ಅಷ್ಟು ಆಪರ್ಚುನಿಟೀಸ್ ಬ್ಯಾಕ್ ಮಾಡೋಕ್ಕೆ ವೆಯ್ಟ್ ಮಾಡ್ತೀನಿ.
ಒಂದೊಂದು ಯುನೀಕ್ ಆಗಿ ಯೋಚನೆ ಮಾಡ್ತೀರಾ ಅಲ್ವಾ ಕಂಟೆಂಟ್ ಮಾಡ್ಬೇಕಾದ್ರೆ? ಒಂದ್ ಒಂದ್ ಕಂಟೆಂಟ್ ಕ್ರಿಯೇಟ್ ಮಾಡ್ಬೇಕು ಅಂದ್ರೆ ಇನ್ಯಾವ್ದೋ ಪೇಜ್ಗಳನ್ನೆಲ್ಲ ನೋಡಿ ನಿಮ್ದೇನೋ ಒಂದ್ ಸ್ಪೆಷಲೈಸೇಷನ್ ಮಾಡ್ಬೇಕು. ಸೊ ಅದನ್ನ ಮಾಡ್ತಾ ಬೈಸ್ಕೊಂಡಿದೀರಾ ಯಾವತ್ತಾರು?
ಕಮೆಂಟ್ಸ್ ಅಲ್ಲಿ ಆಕ್ಚುಲಿ ನಮ್ ಕಂಟೆಂಟ್ ವಿಷಯಕ್ಕೆ ಯಾವತ್ತೂ ಬೈಸ್ಕೊಂಡಿಲ್ಲ. ಬಟ್ ಅದೇ ಈ ಫ್ಯಾನ್ ವಾರ್ಗಳು, ನಾನು ಒಂದು ಆಕ್ಟರ್ ಬಗ್ಗೆ ಏನಾದರೂ ಹಾಕಿದ್ರೆ ಬೇರೆ ಆಕ್ಟರ್ ಫ್ಯಾನ್ಸ್ಗಳು ಬೇಜಾರಾಗಿ ಅನ್ಫಾಲೋ ಮಾಡ್ಬಿಡೋದು, ಅಥವಾ ಇನ್ನೊಂದು ಆಕ್ಟರ್ ಬಗ್ಗೆ ನಾವೇನಾದ್ರೂ ಪೋಸ್ಟ್ ಹಾಕಿದಾಗ, ಅಂದ್ರೆ ನಾವು ಯಾವತ್ತೂ ನೆಗೆಟಿವ್ ಪೋಸ್ಟ್ ಯಾವ ಆಕ್ಟರ್ ಬಗ್ಗೆನೂ ಹಾಕಿಲ್ಲ, ಬಟ್ ಒಂದು ಆಕ್ಟರ್ ಬಗ್ಗೆ ನಾವು ಪಾಸಿಟಿವ್ ಪೋಸ್ಟ್ ಹಾಕಿದಾಗ ಬೇರೆ ಆಕ್ಟರ್ ಫ್ಯಾನ್ಸ್ ಮಾಡೋದು. ಆಕ್ಟರ್ಸ್ಗೆ ಏನೂ ಇರಲ್ಲ, ಸ್ಟಾರ್ಗಳು ಅವ್ರು ಚೆನ್ನಾಗೇ ಇರ್ತಾರೆ, ಬಟ್ ಈ ಫ್ಯಾನ್ಸು ಫ್ಯಾನ್ ವಾರ್ಗಳು ಅದೊಂದು. ಮತ್ತೆ ಈ I P L time ಬಂದ್ರೆ ಅದು ಗೊತ್ತಿದ್ದೆ, ಆ ಫ್ಯಾನ್ಸು ಈ ಫ್ಯಾನ್ಸು, ಆ ಟೀಮ್ ಫ್ಯಾನ್ಸ್ ಈ ಟೀಮ್ ಫ್ಯಾನ್ಸ್, ನಾವು R C B fans. So comments ಅಲ್ಲಿ ಬೇರೆ ಫ್ಯಾನ್ಸ್ಗಳ ಹಾವಳಿ ಇದ್ದೇ ಇರುತ್ತೆ, ಏನು ಮಾಡೋಕ್ಕಾಗಲ್ಲ.
ಒಬ್ಬ ಮಗ ಆಗಿ ತಾಯಿನೇ ವಿಲನ್, ಅಣ್ಣಂಗ್ ಈ ಕಡೆ ಅಣ್ಣ ಅಂದ್ರೆ ನಿಮಗ್ ಜೀವ, ಇನ್ನೊಂದ್ ಕಡೆ ಅಮ್ಮ ಅಂದ್ರೂ ಅಷ್ಟೇ ಪ್ರೀತಿ ಇದೆ. ಸೊ ಅಣ್ಣಂಗೆ ಕಾಟ ಕೊಡ್ತಿರೋದು ನನ್ನ ಅಮ್ಮನೇ ಅಂತ ಗೊತ್ತಾದ್ರೆ ಹೆಂಗೆ ತಗೊಂತೀರಾ?
ಪ್ರಾಬಬ್ಲಿ ನಾನು ಅಣ್ಣನ ಜೊತೆನೇ ಇರ್ತೀನಿ ಅನ್ಸುತ್ತೆ ಆ ವಿಷಯಕ್ಕೆ ಬಂದ್ರೆ. ಯಾಕಂದ್ರೆ ಚಿಕ್ಕ ವಯಸ್ಸಿಂದ ನನಗೆ ಅಣ್ಣನೇ ರೋಲ್ ಮಾಡೆಲ್, ಅಣ್ಣನೇ ಹೀರೋ, ಅಣ್ಣನೇ ಇನ್ಸ್ಪಿರೇಷನ್. ಸೊ ಅಮ್ಮನಿಗಿಂತ ಜಾಸ್ತಿ ನಾನು ಅಣ್ಣನ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದೀನಿ. ಸೊ ನಾನು ಅಣ್ಣನ ಸೈಡ ತಗೊಂತೀನಿ ಅನ್ಸುತ್ತೆ.
ನಿಮಗೆ ರಿಯಲ್ ಲೈಫಲ್ಲಿ ಅಣ್ಣ ಇದ್ದಾರಾ?
ತಮ್ಮ ಇದ್ದಾನೆ.
ತಮ್ಮ ಇದ್ದಾರೆ. ಓಕೆ, ನಿಮ್ಮ ವ- ಇವಾಗ ಸಾಹಿತ್ಯ ಅವರನ್ನ ನೋಡಿದಾಗ ನಿಮ್ ಮದ್ವೆ ಆಗೋ ಹುಡ್ಗಿ ಹಿಂಗೆ ಇರ್ಬೇಕು ಅಂತ ಅನ್ಸಿದ್ಯಾ?
ಹಾ, ಸಾಹಿತ್ಯ ಕ್ಯಾರೆಕ್ಟರ್ ನೋಡಿದ್ರೆ ಅನ್ಸುತ್ತೆ ಅಷ್ಟು ತುಂಬಾ ಡೀಸೆಂಟ್ ಆಗಿರೋ ಕ್ಯಾರೆಕ್ಟರು, ತುಂಬಾ ಒಳ್ಳೆ ಹುಡುಗಿ, ಫ್ಯಾಮಿಲಿ ಬಗ್ಗೆ ಅಷ್ಟು ಕೇರ್ ಮಾಡ್ತಾಳೆ. ಗಂಡ ಕಂಡ್ರೆ ಆಗೋದೇ ಇಲ್ಲ ಅಂದ್ರೂ ಗಂಡನ ಫ್ಯಾಮಿಲಿ ಬಗ್ಗೆನೂ ಕೇರ್ ಮಾಡ್ತಾಳೆ, ಅಂತ ಒಳ್ಳೆ ಹುಡುಗಿ ಹಾ ಅನ್ಸುತ್ತೆ.